ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರದಲ್ಲಿ ನಿನ್ನೆ ರಾಜ್ಯ ಕೃಷಿ ಸಮಾಜದ ಆಡಳಿತ ಅಧ್ಯಕ್ಷ ಆರ್ ಮಂಜುನಾಥ ಗೌಡ ಅಧ್ಯಕ್ಷತೆಯಲ್ಲಿ ಕೃಷಿ ಸಮಾಜದ ಜಿಲ್ಲಾ ಪ್ರಗತಿ ಪರಿಶೀಲನೆ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿಗಳು, ರೈತರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಕೃಷಿ ಇಲಾಖೆ, ಮೀನುಗಾರಿಕೆ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ ಹಾಗೂ ಪಶುಸಂಗೋಪನಾ ಇಲಾಖೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವಿವಿಧ ರಿಯಾಯಿತಿ ಮತ್ತು ಸಬ್ಸಿಡಿ ವಸ್ತುಗಳ ಬಗ್ಗೆ ಮಾಹಿತಿ ನೀಡಲಾಯಿತು.
ನೀವು ಫಸ್ಟ್ ಇವಾಗ ಕೃಷಿ ಮಾಡ್ತೀವಿ, ತಿದ್ದುಪಡಿ ಮಾಡಿ
ದೂರದರ್ಶನದೊಂದಿಗೆ ಆರ್ ಮಂಜುನಾಥ್, ಜಿಲ್ಲೆಯ ಐದು ತಾಲೂಕಿನ ಕೃಷಿ ಅಧ್ಯಕ್ಷರುಗಳು ಪಾಲ್ಗೊಂಡು ಚರ್ಚೆ ನಡೆಸಿದರು. ರೈತರು ಯೂರಿಯಾ ಬಳಕೆ ಕಡಿಮೆ ಮಾಡಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಬೇಕು ಎಂದು ತಿಳಿಸಿದರು.
ಈಗ ಹಿಂದೆ ನಾವು ಉರುಳಿಗೆ ಯೂರಿಯಾ ಬಳಸೋದಿಲ್ಲ, ಅದು ರಾಗಿಗೆ ಬಳಸ್ಬೇಕಾಗುತ್ತೆ. ಬಟ್ ನಾನು ರೈತರಿಗೆ ಮನವಿ ಮಾಡುವಂಥದ್ದು ಅತಿ ಯೂರಿಯಾನೇ ಬಳಕೆ ಮಾಡೋದ್ರ ಬದಲಿಗೆ ನ್ಯಾನೋ ಯೂರಿಯಾನ ಇವತ್ತು ನಮ್ಮ ಕೃಷಿ ಇಲಾಖೆ ಕೃಷಿ ಸಚಿವರು ಇವತ್ತು ಆಲ್ರೆಡಿ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಇದನ್ನೆಲ್ಲ ಹೇಳಿದ್ದಾರೆ. ನ್ಯಾನೋ ಯೂರಿಯಾನ ಮೇಲ್ಗೊಬ್ಬರವನ್ನಾಗಿ ಬಳಸಿ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಡ್ತಾ ಇದ್ದಾರೆ. ಪ್ರಚಾರನು ಸಾಕಷ್ಟು ಪ್ರಚಾರನೂ ಸಹ ಆಗ್ತಾ ಇದೆ.